ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ನೋಡಿ ಇವತ್ತು ಕೊಟ್ಟಿಗೆಗೆ ಬಂದಿದ್ದೆ. ಹಾಗೆ ನೋಡಿ ಇಲ್ಲಿ ಏನು ಕಾಣ್ತಾ ಇದೆ, ಬಟರ್ ಫ್ರೂಟ್ ಸ್ವಲ್ಪ ಎಲ್ಲ ಉದುರು ಬಿದ್ದಿದೆ. ಈ ಮಳೆ ಮಳೆಗೆಲ್ಲ ಕೆಳಗಿದೆ. ಈಗ ನೋಡಿ ಅದರಲ್ಲಿ ಎಲೆ ಕಾಣ್ತಾ ಇಲ್ಲ ಅಷ್ಟು, ಬಟರ್ ಫ್ರೂಟ್ ಮಾತ್ರ ಕಾಣ್ತಾ ಇದೆ ನೋಡಿ. ಬೆಳಿಗ್ಗೆ ಇವತ್ತು ನಾವು ಮೆಂತೆ ಮಣ್ಣಿಯನ್ನು ಮಾಡ್ತಾ ಇದ್ದೀವಿ. ಒಂದು ದಿವಸ ಮೊದಲೇ ಸ್ವಲ್ಪ ಮೆಂತೆಯನ್ನು ನೆನೆ ಹಾಕಿದ್ದೆ ನಾನು. ಎಷ್ಟು ಮೆಂತೆ ಬೇಕು, ಎಷ್ಟು ಅಕ್ಕಿ ಬೇಕು ಅದನ್ನೆಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ನೋಡ್ಕೊಳ್ಳಿ. ಮೆಂತೆ ಚೆನ್ನಾಗಿ ಒಂದು ನೈಟ್ ಹಾಕಿದ್ದೆ, ಅದನ್ನು ಚೆನ್ನಾಗಿ ತೊಳ್ಕೊಂಡು ನೆಕ್ಸ್ಟ್ ಮೆಂತೆ ಮತ್ತು ತೆಂಗಿನ ತುರಿ ಮತ್ತು ಒಂದು ಮೂರು ಗ್ಲಾಸ್ ಅಕ್ಕಿ ನೋಡಿ ಎಲ್ಲ ಹಾಕಿ ಚೆನ್ನಾಗಿ ರುಬ್ಕೊಳ್ಬೇಕು. ಇವತ್ತು ಅಮ್ಮ ರುಬ್ಬುತ್ತಾ ಇದ್ದಾರೆ ನೋಡಿ. ನಮ್ಮನೇಲಿ ಮಾತ್ರ ಸ್ಪೆಷಲ್ ಅನಿಸುತ್ತೆ. ಕರೆಂಟ್ ಇರುವಾಗ ಜಾಸ್ತಿ ರೊಟ್ಟಿನೇ ಮಾಡ್ತೀವಿ, ರೊಟ್ಟಿ ಪಲ್ಯ ಮಾಡ್ತೀವಿ. ಅದೇ ಕರೆಂಟ್ ಇಲ್ಲ ಅಂತ ಹೇಳಿದರೆ ರುಬ್ಬೋ ಕಲ್ಲಲ್ಲಿ ಏನೆಲ್ಲ ಮಾಡ್ತೀವಿ ಅದೆಲ್ಲ ಮಾಡ್ತೀವಿ. ಮೊನ್ನೆ ದೋಸೆ ಆಯಿತು, ರೊಟ್ಟಿ ಆಯಿತು, ಇವಾಗ ಇದು ಮೆಂತೆ ಮಣ್ಣಿ ಮಾಡ್ದು. ಹಾಗೆ ಡೈಲಿ ಒಂದೆರಡು ಸಲ ಕಲ್ಲಲ್ಲಿ ರುಬ್ಬೋದು ಡೈಲಿ ಇದೆ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎರಡು ಬೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಹಾಗೆ ಸ್ವಲ್ಪ ಸಿಹಿ ಜಾಸ್ತಿ ಬೇಕು ಅಂದರು ತಂದೆ, ಸ್ವಲ್ಪ ಸಿಹಿ ಇದ್ದರೆ ಚೆನ್ನಾಗಿರ್ತದೆ ಅಂತ ಅದಕ್ಕೆ ಇನ್ನೊಂದು ಅರ್ಧ ತುಂಡು ಬೆಲ್ಲವನ್ನು ಹಾಕ್ತಾಯಿದ್ದೀನಿ.
ಅದು ಪಾನಿ ಹೊತ್ತಿದ್ದೀನಿ ಇದು
ನಾವು ಬಳಸ್ತಾ ಇರೋದು ಆಣಿ ಬೆಲ್ಲ ನೋಡಿ. ನೈಸಾಗ್ತಾ ಬಂದಿದೆ, ಇನ್ನೊಂದು ಹತ್ತು ನಿಮಿಷದಲ್ಲಿ ಆಗ್ತದೆ.
ಸ್ವಲ್ಪ ಎಣ್ಣೆ ಹಾಕಿ ನಾನು ಒಲೆಯಲ್ಲಿ ಇಟ್ಟಿದ್ದೀನಿ ಈಗ ಮೆಂತೆ ಮಣ್ಣಿ ಮಾಡಲಿಕ್ಕೆ. ಈಗ ಹಿಟ್ಟು ಸ್ವಲ್ಪ ನೀರಿದೆ ಅಲ್ವಾ, ಅದು ಸ್ವಲ್ಪ ಗಟ್ಟಿಯಾಗಬೇಕು. ನಮ್ಮದು ರೊಟ್ಟಿದು ಹಿಟ್ಟು ತೋರಿಸಿದೆ ನೋಡಿ, ಅಷ್ಟು ಗಟ್ಟಿ ಬೇಡ, ಸ್ವಲ್ಪ ಮೀಡಿಯಮ್ ತೋರಿಸ್ತೇನೆ ನೋಡಿ. ಸ್ವಲ್ಪ ಎರಡು ಸ್ಪೂನ್ ನಾನು ತೆಂಗಿನ ಎಣ್ಣೆನ ಹಾಕ್ಕೊಂಡಿದ್ದೀನಿ, ಅಡಿ ಹಿಡಿಯೋದು ಬೇಡ ಅಂತ. ಇದು ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಬೇಗ ಅಡಿ ಹಿಡಿಯುತ್ತೆ ನೋಡಿ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಕಿದು. ತುಂಬ ಮ ಜಾಸ್ತಿ ಬೆಂಕಿ ಬೇಡ, ಸ್ವಲ್ಪ ಮೀಡಿಯಮ್ ಬೆಂಕಿಯಲ್ಲೇ ತಯಾರಿಸ್ತಾ ಇರಬೇಕು. ಇದು ಮೆಂತೆ ಮಣ್ಣಿ ಸ್ವಲ್ಪ ಅಂಟು ಜಾಸ್ತಿ ಇರ್ತದೆ ನೋಡಿ, ಆಗ್ತಾ ಬರ್ತಾ ಇದೆ. ಇನ್ನೊಂದು ಐದು ನಿಮಿಷದಲ್ಲಿ ತಟ್ಟೆಗೆ ಎಣ್ಣೆ ಸವರಿ ಅದರಲ್ಲಿ ಹಾಕಿ ತಟ್ಟಿ ಇಟ್ಟರೆ ಆಯಿತು. ನೋಡಿ, ನಾನು ರೆಡಿ ಮಾಡಿಕೊಂಡೆ, ಅದರಲ್ಲೆಲ್ಲ ಎಣ್ಣೆ ಹಾಕಿ ಇಟ್ಟಿದ್ದೀನಿ. ಅದು ನಮಗದು ತಟ್ಟೆಯಲ್ಲಿ ಹರಡಿ ಇಡಬೇಕಾದ್ರೆ ಅಷ್ಟು ನೈಸ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಅದು ಒಂದು ತುಂಬ ಅಂಟುತ್ತೆ ಅಲ್ವಾ. ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ಕೊಂಡು ನಾವು ಚೆನ್ನಾಗಿ ತಟ್ಟಿದರೆ ಆಯಿತು, ಅದು ಚೆನ್ನಾಗಿ ಬರುತ್ತೆ ನೋಡಿ.
ಟೋಟಲ್ ನಾಲ್ಕು ಪ್ಲೇಟ್ ಆಗಿತ್ತು. ಒಂದು ಪ್ಲೇಟ್ ಅಪ್ಪ ತಗೊಂಡೋದ್ರು. ಮೂರು ಪ್ಲೇಟ್ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ತಟ್ಟಿದ್ದೇನೆ, ಎಣ್ಣೆ ಹಾಕಿ.
ನಾನು ನಾಲ್ಕು ಪ್ಲೇಟ್ ಮಾಡಿದ್ದೆ, ಒಂದು ಪ್ಲೇಟ್ ಇವಾಗಲೇ ಖಾಲಿ ಆಯಿತು.
ಗ್ಯಾಸ್ ತರಲಿಕ್ಕೆ ಈಗ ಹೋಗ್ತಾ ಇದ್ದೀನಿ. ಬೆಳಿಗ್ಗೆ ಒಂಬತ್ತು ಗಂಟೆ ಆಯಿತು, ತಿಂಡಿ ತಿಂದಾಯಿತು, ಮಣ್ಣಿ ಮಾಡಿದ್ದು, ಹೋಗ್ತಾ ಇದ್ದೀನಿ.
ಮಳೆನೂ ಸ್ವಲ್ಪ ಕಮ್ಮಿ ಇತ್ತು, ಒಳ್ಳೆಯದಾಯಿತು, ಬೇಗ ಹೋಗಿ ತಂದೆ ನೋಡಿ.
ಹ್ಞೂ
ತಂದೆ ತೊಗೊಂಡು ಹೋಗ್ತಾ ಇದ್ದಾರೆ ಮನೆಯಲ್ಲಿ, ಮನೆಗೆ ತಗೊಂಡು ಹೋಗ್ತಾ ಇದ್ದಾರೆ. ನಮ್ಮ ದಾರಿ ನೋಡಿ, ಯಾವ ಹೈವೇಗೂ ಕಮ್ಮಿ ಇಲ್ಲ, ಅಷ್ಟು ಚೆನ್ನಾಗಿದೆ ದಾರಿ.
ಹೋಗ್ತೇನಿಲ್ಲ, ಮೆಲ್ಲ ಇಳಿ, ಮತ್ತೆ ಹೋಗ್ತೇನೆ ನಾನು. ಹಾಯ್.
ಇವತ್ತು ರಾತ್ರಿಗೆ ಇಲ್ಲಿ ಯಾವುದು ನಮ್ಮ ಬ್ರಹ್ಮಕಮಲ ರಾತ್ರಾಣಿ ಅಂತ ಹೇಳ್ತೀವಲ್ವ, ರೆಡಿಯಾಗಿದೆ.
ನಾಲ್ಕು, ಐದು, ಆರು, ಏಳು.
ಇದರಲ್ಲಿ ಒಂದು ಒಂದು ತಿಂಗಳು ಮುಂಚೆ ಒಂದು ಆರು ಏಳು ಏನೋ ಆಗಿತ್ತು, ಇವಾಗ ವಾಪಸ್ ಆಗ್ತಾ ಇದೆ ನೋಡಿ. ಇದರಲ್ಲಿ ಈಗ ನಾಲ್ಕು ಒಂದು ಏಳು ಇದೆ, ಏಳು ಎಂಟು ಹೂ ಇದೆ ನೋಡಿ. ಇದು ರಾತ್ರಿ ಒಂದು ಒಂಬತ್ತು ಗಂಟೆ ಆಗುವಾಗ ನಾನು ಮಾಡಿದ ವೀಡಿಯೋ ಇದು ನೋಡಿ. ಅರಳಿದೆ, ಹನ್ನೆರಡು ಗಂಟೆಗೆ ಚೆನ್ನಾಗಿ ಹರಳಿರುತ್ತೆ, ಫುಲ್ ದೊಡ್ಡದಾಗಿರ್ತದೆ. ನಾನು ಇವಾಗಲೇ ವೀಡಿಯೋ ಮಾಡಿ ಇಟ್ಟೆ. ಸ್ವಲ್ಪ ಮಳೆ ಸಹ ನೈಟ್ ಕಮ್ಮಿ ಇತ್ತು, ಮಧ್ಯಾಹ್ನ ಮೇಲೆ ತುಂಬ ಮಳೆ ಇತ್ತು. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ vismaya ಚಾನೆಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸಿಗೆ ಶೇರ್ ಮಾಡಿ. Thank you.